ಇಂದು ನಾವು ವಿಜಯದಶಮಿಯ ಆಧ್ಯಾತ್ಮಿಕ ರಹಸ್ಯವನ್ನು ತಿಳ್ಕೊಳ್ಳೋಣ ಆತ್ಮೀಯರೇ. ಭಾರತ ಆಧ್ಯಾತ್ಮಿಕ ಪ್ರಧಾನವಾದಂಥ ದೇಶವಾಗಿದೆ. ನಮ್ಮ ಹಬ್ಬಗಳಲ್ಲಿ ಆಧ್ಯಾತ್ಮಿಕ ರಹಸ್ಯ ಇದೆ. ಇವತ್ತು ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ, ಆದರೆ ಅದರ ರಹಸ್ಯವನ್ನು ಮರ್ತೋಗ್ಬಿಟ್ಟಿದ್ದೀವಿ. ಪ್ರತಿ ವರ್ಷ ದಶಹರ ಅಥವಾ ವಿಜಯದಶಮಿಯನ್ನು ಬಹಳ ಧೂಮ್ಧಾಮಾಗಿ ಬಹಳ ಖುಷಿಯಿಂದ ನಾವು ಆಚರಣೆಯನ್ನು ಮಾಡ್ತೇವೆ. ಕೆಲವು ದಿನದ ಮೊದಲಿಂದನೇ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ತಯಾರಿಗಳನ್ನು ಸಹ ಮಾಡ್ಕೊಳ್ತೇವೆ. ಮಕ್ಕಳಾಗಿರಲಿ ಮುದುಕರಾಗಿರಲಿ ಎಲ್ಲರೂ ಸಹ ಉತ್ಸಾಹದಿಂದ ರಾವಣನನ್ನು ಸಾಯಿಸಲಿಕ್ಕೆ ಕಾಯ್ತಾ ಇರ್ತಾರೆ, ಸುಡಲಿಕ್ಕೆ. ಯಾವಾಗ ದಶಹರ ದಿನ ಬರುತ್ತೆ ಆವಾಗ ಬಹಳ ಖುಷಿಯಿಂದ ನಾವು ಆಚರಣೆಯನ್ನು ಮಾಡ್ತೇವೆ. ಅವಶ್ಯವಾಗಿ ರಾವಣ ನಮ್ಮ ಶತ್ರು. ಅಂದರೆ ಯಾವುದೇ ಮಿತ್ರ ಸಂಬಂಧಿಗಳನ್ನು ಅಥವಾ ಯಾರನ್ನಾರು ನಾವು ಸಾಯಿಸೋಕ್ಕೆ ಇಷ್ಟಪಡೋದಿಲ್ಲ, ಖುಷಿ ಪಡೋದಿಲ್ಲ. ನೋಡಿ, ಭೂತ ಅಥವಾ ಶತ್ರುಗಳನ್ನು ಸುಟ್ಟು ಬಿಡ್ತೇವೆ. ಈಗ ಪ್ರಶ್ನೆ ಹೇಳುತ್ತೆ, ಈ ರಾವಣ ಶತ್ರು ಯಾರಾಗಿದ್ದಾನೆ? ಇವನು ಪ್ರತಿ ವರ್ಷವನ್ನು ನಾವು ಸುಡ್ತೇವಲ್ವಾ? ಸಾಧಾರಣ ರೀತಿಯಿಂದ ಯಾರನ್ನಾದರೂ ಒಂದು ವೇಳೆ ನಾವು ಸುಟ್ಟು ಬಿಟ್ಟರೆ ಮತ್ತೆ ಮತ್ತೆ ಅದು ಬರೋದಿಲ್ಲ, ಭಸ್ಮವಾಗಿಬಿಡ್ತದೆ. ಆದರೆ ರಾವಣ ಪ್ರತಿ ವರ್ಷವೂ ಬರ್ತಾನೆ, ಪ್ರತಿ ವರ್ಷವೂ ಸುಡ್ತೀವಿ. ಅರ್ಥ, ನಮ್ಮಲ್ಲಿ ವಿಕಾರಿ ಗುಣಗಳು ಏನಿದೆ ಅದು ದಿನೇ ದಿನೇ ಬರ್ತಾನೆ ಹೋಗುತ್ತೆ. ಅದನ್ನು ನಾವು ಯೋಗಾಗ್ನಿಯಿಂದ ಸುಟ್ಕೊಳ್ಬೇಕು. ಸಾಧಾರಣ ರೀತಿಯಿಂದ ಒಂದು ವೇಳೆ ನಾವು ಯಾರನ್ನೇ ಕೇಳಿದರೂ ರಾವಣ ಯಾರು ಅಂದರೆ ಉತ್ತರ ಹೇಳ್ತಾರೆ, ರಾವಣ ಲಂಕಾ ರಾಜ ಅಂತ. ಇವನು ಶಕ್ತಿಶಾಲಿಯಾಗಿದ್ದ, ಎಲ್ಲ ಪಂಚಭೂತಗಳನ್ನೇ ತನ್ನ ಕಾಲು ಕೆಳಗೆ ಇಟ್ಟುಕೊಂಡಿದ್ದ ಅಂತೆಲ್ಲ ಹೇಳ್ತಾರೆ. ದಶಾನನ, ಹತ್ತು ತಲೆ ಉಳ್ಳವನು ಅಂತ ಹೇಳ್ತಾರೆ. ಆದರೆ ಹೇಗೆ ಇದು ಸತ್ಯ ಆಗುತ್ತೆ? ಯಾವುದಾದ್ರೂ ವ್ಯಕ್ತಿ ಹತ್ತು ತಲೆ ಉಳ್ಳವರು ಇದ್ದಾರಾ? ಇರಲಿಕ್ಕೆ ಸಾಧ್ಯನಾ? ಹೇಗೆ ಮಲಗ್ತಾ ಇದ್ದ ಹತ್ತು ತಲೆ ಇಟ್ಕೊಂಡು? ಹಾಗಾದರೆ ಒಂದು ವೇಳೆ ರಾವಣ ಸತ್ಯವಾಗಿಯೂ ಹತ್ತು ತಲೆ ಇತ್ತು ಅಂದರೆ ಅವನ ವಂಶದಲ್ಲಿ ಯಾರಿಗಾದರೂ ಒಂದು ನಾಲ್ಕೈದು ತಲೆನಾದರೂ ಇರಬೇಕಾಗಿತ್ತಲ್ವ? ವಾಸ್ತವದಲ್ಲಿ ರಾವಣ ಅಂದರೆ ವ್ಯಕ್ತಿಯಲ್ಲ.
ರಾವಣ ಅಂದರೆ ಕೆಟ್ಟ ಗುಣಗಳು. ಈಗ ನಾವು ಹೇಳ್ತೇವೆ ನಮ್ಮ ಮನೆಯಲ್ಲಿ ರಾಮಾಯಣ ನಡೀತು ಅಂತ. ಅಲ್ಲಿ ಹತ್ತು ತಲೆ ರಾವಣನೂ ಬಂದಿರೋದಿಲ್ಲ, ಒಂದು ತಲೆ ರಾಮನೂ ಇರೋದಿಲ್ಲ. ಆದರೆ ರಾಮಾಯಣ ಅಂದರೆ ಕೆಟ್ಟದ್ದಕ್ಕೂ ಒಳ್ಳೆಯದಕ್ಕೂ ಏನು ಘರ್ಷಣೆ ನಡೆಯುತ್ತೆ ಅದು ರಾಮಾಯಣ. ಹಾಗೆಯೇ ರಾವಣ ಮಾಯೆಯ ಪ್ರತೀಕ ಆಗಿದ್ದಾನೆ ಮತ್ತು ಹತ್ತು ತಲೆ ರಾವಣನ ಕೆಲಸ ಅಂತ. ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ ಸ್ತ್ರೀಯಲ್ಲಿದೆ, ಪುರುಷನಲ್ಲಿಯೂ ಈ ಐದು ವಿಕಾರಗಳಿದೆ. ಅದಕ್ಕೆ ರಾವಣನಿಗೆ ಸ್ತ್ರೀದು ಐದು ತಲೆ, ಪುರುಷಂದು ಐದು ತಲೆಯನ್ನು ತೋರಿಸ್ತಾರೆ. ಇವೆರಡು ಸೇರಿ ಹತ್ತು ತಲೆ. ಯಾರಲ್ಲಿ ವಿಕಾರಿ ಗುಣಗಳಿರುತ್ತೋ ಅವರೇ ರಾವಣ. ಅಂದರೆ ಕೆಟ್ಟ ಗುಣಗಳಿಗೆ ರಾವಣ ಅಂತ ಹೇಳಲಾಗ್ತದೆ. ಇದನ್ನು ನಾವು ಸುಡಬೇಕಾಗಿದೆ. ಆದರೆ ಯಾವುದರಿಂದ ನಾವು ಸುಡಬೇಕು ಅಂದರೆ ಯೋಗ ಅನ್ನುವಂತಹ ಅಗ್ನಿಯಿಂದ ನಾವು ಸುಡಬೇಕು. ಮಾಯೆ ಆಲಂಕಾರಿಕ ಪ್ರತೀಕ ಇದು. ಪ್ರತಿ ವರ್ಷ ಇದನ್ನು ಸುಡ್ತೇವೆ, ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ದಶಹರ ಅಥವಾ ದಶಹರ, ವಿಜಯದಶಮಿ ಅಂತ ನಾವು ಆಚರಣೆಯನ್ನು ಮಾಡ್ತಾನೆ ಇರ್ತೀವಿ. ಸತ್ಯ ದಶಹರ ಯಾವುದಾಗಿದೆ ಅಂದರೆ ರಾಮೇಶ್ವರ ಪರಮಾತ್ಮ ಪತಿತ ಮನುಷ್ಯಾತ್ಮರುಗಳನ್ನು ಪುನಃ ಪಾವನ ಮಾಡಿ, ಅಂದರೆ ನಿರ್ವಿಕಾರಿಗಳನ್ನಾಗಿ ಮಾಡಿ ಸತ್ಯ ರಾಮರಾಜ್ಯದ ಪುನರ್ಸ್ಥಾಪನೆಗೋಸ್ಕರ ಪರಮಾತ್ಮನ ಆಗಮನವಾಗಿದೆ. ಪರಮಾತ್ಮ ಬಂದಿದ್ದಾರೆ. ದಶಹರವನ್ನು ವಿಜಯದಶಮಿ ಅಂತ ಹೇಳಲಾಗ್ತದೆ. ವಿಜಯದಶಮಿ ಭಾವಾರ್ಥ ಹತ್ತು ತಲೆಯ ವಿಜಯ ಪಡೆಯೋದು. ಅಂದರೆ ಈ ಹತ್ತು ಏನು ಸ್ತ್ರೀಯಲ್ಲೇ ಇದು ಪುರುಷನಲ್ಲೇ ಇದು ಇರುತ್ತೆ. ಈ ಕೆಟ್ಟ ಗುಣಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳೋದೇ ವಿಜಯದಶಮಿ ಅಂತ ಹೇಳಲಾಗ್ತದೆ. ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ ಐದು ಐದು ಇರುತ್ತೆ. ಯಾವಾಗ ಈ ವಿಕಾರಗಳ ಮೇಲೆ ವಿಜಯವನ್ನು ಪಡಿತೀವೋ ಅದಕ್ಕೇನೆ ವಿಜಯದಶಮಿ ಅಂತ ಹೇಳಲಾಗ್ತದೆ. ಈ ಅರ್ಥವನ್ನು ನಾವು ಚೆನ್ನಾಗಿ ತಿಳ್ಕೊಂಡು ಈ ಹಬ್ಬಗಳನ್ನು ನಾವು ಆಚರಣೆ ಮಾಡೋದ್ರಿಂದ ನಮಗೆ ಭಗವಂತನಿಂದ ಫಲಪ್ರಾಪ್ತಿ ಅನ್ನುವಂಥದ್ದು ಆಗುತ್ತೆ. ಮಹಿಷಾಸುರ ಮರ್ದಿನಿ ದುರ್ಗಾ ಮಾತೆಯು ಜಗತ್ತಿನಲ್ಲಿ ಕತ್ತಲನ್ನು ಸೃಷ್ಟಿಸಿದ ಮಹಿಷಾಸುರನೆಂಬ ರಾಕ್ಷಸನ ವಿರುದ್ಧ ಒಂಬತ್ತು ದಿನಗಳ ಕಾಲ ಹೋರಾಡಿದಳು. ಆದ್ದರಿಂದ ಹತ್ತನೆಯ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ.
ಇದು ಕೆಡುಕಿನ ಮೇಲೆ ಒಳಿತನ ವಿಜಯವಾಗಿದೆ. ಈ ಹಬ್ಬದಲ್ಲಿ ದಶಹರ ಎಂದರೆ ಹತ್ತು ವಿಕೃತ ಅವಗುಣಗಳುಳ್ಳ ರಾವಣನ ಸಂಹಾರ ಎಂದರ್ಥ. ಸರ್ವಶ್ರೇಷ್ಠ ಶಿವ ನೀಡಿದ ಸಹಜ ರಾಜಯೋಗದಿಂದ ಅಷ್ಟಶಕ್ತಿಗಳು ಪ್ರಾಪ್ತಿಯಾಗುತ್ತದೆ. ಈ ಅರ್ಥದಲ್ಲಿ ದುರ್ಗಾದೇವಿಗೆ ಅಷ್ಟಭುಜಗಳನ್ನು ತೋರಿಸಲಾಗಿದೆ. ಅಷ್ಟಶಕ್ತಿಗಳೆಂದರೆ ಸಹನಾಶಕ್ತಿ, ಅಳವಡಿಸಿಕೊಳ್ಳುವ ಶಕ್ತಿ, ಎದುರಿಸುವ ಶಕ್ತಿ, ನಿರ್ಣಯ ತೆಗೆದುಕೊಳ್ಳುವ ಶಕ್ತಿ, ಪರೀಕ್ಷಿಸುವ ಶಕ್ತಿ, ಸಹಕರಿಸುವ ಶಕ್ತಿ, ವಿಸ್ತಾರವನ್ನು ಸಂಕುಚಿತಗೊಳಿಸುವ ಶಕ್ತಿ, ಸಂಕ್ಷಿಪ್ತಗೊಳಿಸುವ ಶಕ್ತಿ. ವಿಜಯದಶಮಿ ಎಂದರೆ ಹತ್ತು ವಿಕಾರಿ ಅವಗುಣಗಳ ಮೇಲೆ ವಿಜಯವನ್ನು ಪಡೆಯುವುದಾಗಿದೆ. ಹಾಗಾಗಿ ನಾವು ಪ್ರತಿದಿನ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಅಮೃತ ವೇಳೆಯಲ್ಲಿ ಎದ್ದು ಶಿವನನ್ನು ನೆನಪು ಮಾಡಿದರೆ ಶಿವನಲ್ಲಿ ಇರುವ ಶಕ್ತಿಗಳು ನಮ್ಮಲ್ಲಿ ಬರುತ್ತವೆ, ಜೀವನವು ಸಂತೋಷವಾಗುತ್ತದೆ. ಆದ್ದರಿಂದ ತಾವೆಲ್ಲರೂ ಸಹ ಇಷ್ಟು ದಿನಗಳವರೆಗೆ ನವದುರ್ಗೆಯರ ರಹಸ್ಯವನ್ನು ತಿಳಿದುಕೊಂಡಿದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿಜಯದಶಮಿ ಆಯುಧ ಪೂಜೆಯ ಶುಭಾಶಯಗಳು ಶುಭಾಶಯಗಳು.